ಒಂದು ಸಂಭ್ರಮದ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಪೋಷಕ ಬಂಧುಗಳೇ, ಶಿಕ್ಷಕ ಮಿತ್ರರೇ, ಊರಿನ ಹಿರಿಯರೇ, ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮಾಧ್ಯಮ ಮಿತ್ರರೇ, ಎಲ್ಲರೂ ನಮಸ್ಕಾರ. ಸಂಜೆಯ ಶುಭಾಶಯಗಳು, ಶುಭ ಸಂಜೆ. ಏನು ಮಾತಾಡಬೇಕು ಗೊತ್ತಾಗ್ತಾ ಇಲ್ಲ. ಯಾಕೆಂತಂದರೆ ಈ ಸಂಸ್ಥೆಯ ಕಾರ್ಯಚಟುವಟಿಕೆಗಳೇ ಇದುವರೆಗೂ ನೋಡಿದರೆ ನೀವು, ಸೊ ಅದನ್ನು ಮತ್ತೆ ಪುನಃ ಹೇಳಬೇಕಾಗಿಲ್ಲ ಅಂತ ಅನಿಸ್ತದೆ ನನಗೆ. ಒಂದು ಸುಂದರವಾದಂಥ ವಾತಾವರಣದೊಳಗೆ ಸುತ್ತಲೂ ಹಚ್ಚ ಹಸಿರು, ಸೊ ಮಧ್ಯೆ ಒಂದು ಭವ್ಯವಾದಂಥ ಶಾಲೆ, ಅಲ್ಲಿ ವಿದ್ಯಾರ್ಥಿಗಳಿಗೆ ಏನೆಲ್ಲ ಕೊಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಯೋಚನೆ ಮಾಡ್ತಕ್ಕಂಥ ಮಂದಿ, ಅದರೊಳಗೆ ತಮ್ಮ ಪ್ರತಿಭೆಯನ್ನು ತೋರಿಸ್ತಕ್ಕಂಥ ಹಲವಾರು ಮಂದಿ ಮಕ್ಕಳು. ಸೊ ಇವರುಗಳ ಮುಂದೆ ನಾವು ನಿಂತ್ಕೊಂಡಿದ್ದೇವೆ ಇವತ್ತು ಇಲ್ಲಿ. ಒಬ್ಬ ಮನುಷ್ಯ ಒಂದು ಕನಸು ಕಂಡ್ರೆ, ಒಂದು ವಿಷನ್ ಇತ್ತು ಅಂತ ಹೇಳಿದ್ರೆ, ಸೊ ಆ ಶಾಲೆಯನ್ನು ಎಷ್ಟು ಮಟ್ಟಿಗೆ ಬೆಳೆಸಲಿಕ್ಕೆ ಸಾಧ್ಯ, ಆ ಮಕ್ಕಳಿಗೆ ಎಷ್ಟು ಮಟ್ಟಿಗೆ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥದನ್ನ ಇಲ್ಲಿ ನೋಡ್ಬೋದು ಅಂತ ಅನಿಸ್ತದೆ. ಅದಕ್ಕೊಬ್ಬರು ಬೆಂಬಲ ಇರ್ತಾರೆ, ಪುಣ್ಯಾತ್ಮ ಶ್ರೀಯುತ ಡಾಕ್ಟರ್ ರಮೇಶ್ ಶೆಟ್ಟಿ ಅವರು. ಕಾರಣ ಇಷ್ಟೇ, ಸುಮಾರು 22 ವರ್ಷಗಳ ಕಾಲ ಆಳ್ವಾಸ್ ವಿದ್ಯಾಸಂಸ್ಥೆ ಒಳಗೆ, ಒಂದು ಪ್ರತಿಷ್ಠಿತ ಆಳ್ವಾಸ್ ವಿದ್ಯಾಸಂಸ್ಥೆ ಒಳಗೆ ದುಡಿದು ಹೊಸ ಹೊಸ ಅನುಭವವನ್ನು ಕಟ್ಟಿಕೊಂಡ್ಬಿಟ್ಟು ತನ್ನ ಊರೊಳಗೆ ತನ್ನ ಬಡ ಮಕ್ಕಳಿಗೆ, ಇಲ್ಲಿ ಸುತ್ತಮುತ್ತತಕ್ಕಂಥ ಮಕ್ಕಳಿಗೆ ನಾನು ಯಾಕೆ ಉತ್ತಮವಾದಂಥ ಶಿಕ್ಷಣವನ್ನು ಕೊಡಬಾರ್ದು ಅಂತಕ್ಕಂಥ ಯೋಚನೆ ಮಾಡಿ ಈ ಒಂದು ಭವ್ಯವಾದಂಥ ಕಟ್ಟಡದೊಳಗೆ ಒಂದು ಉತ್ತಮವಾದಂಥ ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ನಿಜ ಕೂಡ ಶ್ಲಾಘನೀಯವಾದಂಥ ಸಂಗತಿ ಹೇಳಿ ನನಯಾರು ಕೂಡ ಭಾವಿಸುತ್ತೆ. ಸ್ನೇಹಿತರೆ, ಏನು ಅದ್ಭುತ ಸಂಗತಿ ರೀ. ಮಕ್ಕಳು ಎಷ್ಟು ನಾನು ವರದಿ ಮಾಡಿ ಯೋಚನೆ ವರದಿ ವಾಚನ ಮಾಡಿದ್ರು ನಮ್ಮ ಪ್ರಿನ್ಸಿಪಾಲ್ರು ನೋಡ್ತಾ ಇದ್ದೆ, ಯಾವ್ದಾದ್ರು ಬಿಟ್ಟಿದಾರ ಅಥವಾ ನಿನ್ನೇನಾರು ಇದೆಯೋ ಅನ್ಕೊಂಡ್ಬಿಟ್ಟು ಆಯ್ತಾ. ಸೊ ಅಂತ ಹೇಳಿದ್ರೆ ಎಷ್ಟೆಲ್ಲ ಚಟುವಟಿಕೆಗಳನ್ನ ಈ ಶೈಕ್ಷಣಿಕ ವರ್ಷದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥದನ್ನ ಪೂರ್ಣ ಪ್ರಮಾಣದಲ್ಲಿ ಮಾಡಿ, ಪೂರ್ಣ ಪ್ರಮಾಣದಲ್ಲಿ ಮಾಡಿ ಸೊ ಮಕ್ಕಳ ಏಳಿಗೆಗೆ, ಅವರ ಪ್ರತಿಭಾ ಅನಾವರಣಕ್ಕೆ ಎಲ್ಲ ಥರದ ಅನುವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು ನಿಜಕ್ಕೂ ಗ್ರೇಟಿ. ಅದು ಪಠ್ಯ ಆಗಿರ್ಬೋದು, ಸಹಪಠ್ಯ ಆಗಿರ್ಬೋದು, ಅದು ಕ್ರೀಡೆ ಆಗಿರ್ಬೋದು, ಸಾಂಸ್ಕೃತಿಕ ಆಗಿರ್ಬೋದು, ಇದರ ಎಲ್ಲ ಕ್ಷೇತ್ರದಲ್ಲೂ ಕೂಡ ಮಕ್ಕಳು ಇವತ್ತು ಮಿಂಚ್ತಕ್ಕಂಥದ್ದನ್ನ ನೋಡ್ತಾ ಇದ್ದೀವಿ. ಎಷ್ಟು ಮಕ್ಕಳು ಪ್ರೈಸ್ ತಗೊಂಡ್ರಿ, ಅದೇ ತಂದೆ ತಾಯಿಗಳು ಅವ್ರ ಪೋಷಕರು ಬಹಳ ಖುಷಿ ಪಟ್ಟಿರ್ಬೇಕು. ಬರೀ ಅವರಷ್ಟೇ ಮಾಡಿಲ್ಲ, ಅದ್ರ ಜೊತೆಗೆ ಮಕ್ಕಳಿಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗ್ತಕ್ಕಂಥ ದೃಷ್ಟಿಯಿಂದ JEE, NEET, CET ಈ ಥರ ಕೋಚಿಂಗ್ ಮಾಡಿಬಿಟ್ಟು ಸೊ ಆ ಮಕ್ಕಳಿಗೆ ಹುರಿದುಂಬಿಸ್ತಕ್ಕಂಥ ರೀತಿಯೊಳಗೆ 50,000 ಲಕ್ಷಾಂತರ ರೂಪಾಯಿ ಇವತ್ತು ಅವರಿಗೆ ವೇತನ ಏನದು ಶಿಷ್ಯ ವೇತನವನ್ನ ಅಥವಾ ಸ್ಕಾಲರ್ಶಿಪ್ ಅನ್ನು ಕೊಟ್ಟು ಅವರು ಹುರಿದುಂಬಿಸ್ತಕ್ಕಂಥದ್ದು ಇದು ಬಹಳ ಗ್ರೇಟ್ ಅನ್ನಿಸ್ತಾರೆ ನನಗೆ. ಯಾಕೆಂತಂದ್ರೆ ಇವತ್ತಿನ ಮಂದಿ ರೊಕ್ಕ ಮಾಡೋದು ಹೇಗೆ ಅಂತಕ್ಕಂಥ ಯೋಚನೆ ಮಾಡ್ತಾರೆ. ತಾನು ಹಾಕಿರ್ತಕ್ಕಂಥ ಬಂಡವಾಳ ಹೇಗೆ ಅದು ದುಪ್ಪಟ್ಟಾಗಬೇಕು, ದುಗುಣ ಆಗ್ಬೇಕು ಅಂತಕ್ಕಂಥ ಯೋಚನೆ ಮಾಡ್ತಕ್ಕಂಥ ದಿನದೊಳಗೆ ಸೊ ನಾನು ಆ ಮಕ್ಕಳನ್ನ ಹೇಗೆ ಬೆಳೆಸಲಿಕ್ಕೆ ಸಾಧ್ಯ, ಅವರ ಎಜುಕೇಶನ್ ಎಕ್ಸಲೆನ್ಸ್ ಹೇಗೆ ಮಾಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಯೋಚನೆ ಮಾಡಿ ಶ್ರೀಯುತ ರಮೇಶ್ ಶೆಟ್ಟಿ ಅವರು ಎಲ್ಲ ಥರದ ಅವಕಾಶಗಳನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು, ಆ ಮಕ್ಕಳ ಭವಿಷ್ಯವನ್ನು ಉಜ್ವಲಗೊಳಿಸಲಿಕ್ಕೆ ಮಾಡಿರ್ತಕ್ಕಂಥದ್ದು ನಿಜವೂ ಕೂಡ ಗ್ರೇಟ್ ಅನ್ನಿಸ್ತದೆ ನನಗೆ. ವಿಷಯ ಪುಣ್ಯಾತ್ಮರು ಶಿಕ್ಷಕರು ಇಲ್ಲಿ ಚೆನ್ನಾಗಿ ದುಡಿತಿದ್ದಾರೆ. ಆಯ್ತಾ, ಪೋಷಕರು ತಮ್ಮ ಮಕ್ಕಳನ್ನ ಇಲ್ಲಿ ಈ ಸಂಸ್ಥೆ ಮೇಲೆ ಭರವಸೆ ಇಟ್ಟು ಕಳಿಸಿದ್ದಾರೆ. ಸೊ ಮಕ್ಕಳ ಪ್ರತಿಭೆ ಅನಾವರಣಗೊಳ್ತಾ ಇದೆ. ಹೊರಗಿನ ಮುನ್ನ ನೋಡಿದ್ವಿ ಕೆಲವೊಂದು ಡ್ಯಾನ್ಸ್ಗಳನ್ನ, ಏನು ಅದ್ಭುತವಾಗಿ ಮಾಡಿದ್ರಿ ಅಂತ ಹೇಳಿದ್ರೆ, ಸೊ ನಮ್ಮ ಮಕ್ಕಳಲ್ಲೂ ಕೂಡ ಎಂತ ಒಂದು ತಾಕತ್ತಿದೆ, ಎಂತ ಒಂದು ಪ್ರತಿಭೆ ಇದೆ ಅಂತಕ್ಕಂಥ ಗೊತ್ತಾಯ್ತು. ಅಂತ ಹೇಳಿದ್ರೆ ನಾವು ಮಾಡ್ಬೇಕಾಗಿದ್ದು ಇಷ್ಟನೇ, ಆ ಪ್ರತಿಭೆಯನ್ನು ಪುರಸ್ಕರಿಸ್ತಕ್ಕಂಥ, ಹುರಿದುಂಬಿಸ್ತಕ್ಕಂಥ, ಅದಕ್ಕೆ ಉತ್ತಮವಾದಂಥ ವೇದಿಕೆಯನ್ನು ಕೊಟ್ಟಿದ್ದೆ ಆದಲ್ಲಿ ಬಹುಶಃ ಯಾವ ಮಕ್ಕಳು ಹಿಂದುಳಿಲಿಕ್ಕೆ ಸಾಧ್ಯ ಇಲ್ರಿ, ಯಾವ ಮಕ್ಕಳು ಕೂಡ ಹಿಂದುಳಿಲಿಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಇನ್ನೊಂದು ಮಜಾ ಅಂತ ಹೇಳಿದ್ರೆ, ಇಲ್ಲಿ ಕೆಲವು ಪೇರೆಂಟ್ಸು ಕೂಡ ಬಂದ್ಬಿಟ್ಟು ಅವ್ರ ಮಕ್ಕಳ ಪರವಾಗಿ ಬಹುಮಾನವನ್ನ, ಕ್ಯಾಶ್ ಅವಾರ್ಡ್ ಅನ್ನು ತೆಗೆದುಕೊಂಡ್ರು. ಏನು ಅದೃಷ್ಟವಂತರಿ, ನಾವು ಮಾಡ್ಬೇಕಾಗಿದ್ದು ಇದೇ ರೀ ಅಂತ ಹೇಳಿದ್ರೆ, ಇದಕ್ಕಿಂತ ಮಕ್ಕಳು ನಿಮ್ಮ ಗೌರವವನ್ನು ಹೆಚ್ಚತಕ್ಕಂಥ ಕೆಲಸ ಮಾಡ್ತಾರಲ್ಲ, ನಿಮ್ಮ ಹೆಸರನ್ನು ಉಳಿಸ್ತಕ್ಕಂಥ ಕೆಲಸ ಮಾಡ್ತಾರಲ್ಲ, ಸೊ ಅದು ನಿಜವಾಗಿ ನಮ್ಮ ಮಕ್ಕಳಿಗೆ ಕೊಡ್ತಕ್ಕಂಥದ್ದು. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಬಹಳ ಜನ ಪೇರೆಂಟ್ಸ್ ಅನ್ನು ನೋಡ್ತಾ ಇರ್ತೀವಿ ನಾವು, ದುಡಿಮೆ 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 ದುಡಿಮೆಲೆ ಮುಳುಗಿ ಹೋಗಿರ್ತಾರೆ. ದುಡಿಮೆಲೆ ಮಕ್ಕಳ ಬಗ್ಗೆ ಚಿಂತೆ ಇಲ್ಲ. ಅವ್ರು ಯಾರೋ ಸುಮ್ಮನೆ ನಾನು ಬಳಬಟ್ಟು ಬಹಳ ಶಾಲೆಗಳಿಗೆ ಹೋಗ್ತೇನೆ, ಅವ್ರ ಮನೆಗಳಿಗೆ ಹೋಗ್ತೇನೆ ಕೇಳಿದಾಗ ಬಹಳ ಜನ ಅವ್ರ ಮಕ್ಕಳು ಯಾವ ಶಾಲೆಗೆ ಓದ್ತಾರನೇ ಗೊತ್ತಿಲ್ಲ. ಆಯ್ತಾ, ಇವ್ರು ಎದ್ರು ಕೆಲಸಕ್ಕೆ ಹೊರಟ್ರು, ಅವನವನ ಹತ್ರ ಹೋದ. ಸೊ ಈ ತರದ ಇರ್ತಕ್ಕಂಥ ದಿನಮಾನ ಒಳಗೆ ಸೊ ಮಕ್ಕಳಿಗೆ ಉತ್ತಮವಾದಂಥ ಶಿಕ್ಷಣ ಕೊಡಬೇಕು, ಅವರು ಈ ಸಮಾಜ ಒಳಗೆ ಗಟ್ಟಿಯಾಗಿ ನಿಲ್ಬೇಕು ಅಂತಕ್ಕಂಥ ಪಣ ಹೊತ್ತು ಬಹಳಷ್ಟು ನಮ್ಮ ತಾಯಿಯಂದಿರು, ಪೋಷಕರು ತಾವು ದುಡಿದು ಆ ಮಕ್ಕಳಿಗೆ ಉತ್ತಮವಾದಂಥ ಶಿಕ್ಷಣ ಕೊಟ್ಟಾಗ ಸೊ ಏನಾಗ್ತದೆ ಅಂತಂದ್ರೆ ಇವರೇ ನಿಜವಾದ ಆಸ್ತಿ ಆಗ್ತಾರೆ. ನೀವು ಮಾಡಿರ್ತಕ್ಕಂಥದ್ದು ಆಸ್ತಿ ನಿಜವಾದ ಆಸ್ತಿ ಅಲ್ಲ. ಸೊ ಮಕ್ಕಳಿಗೆ ಉತ್ತಮ ವಿದ್ಯಾವಂತರನ್ನ ಮಾಡಿ ಶಿಕ್ಷಣ ನೀಡಿ ಈ ಸಮಾಜದೊಳಗೆ ಸುಸಂಸ್ಕೃತ ವ್ಯಕ್ತಿಯನ್ನಾಗಿ, ವಿನಯವಂತರಾಗಿ, ಸಭ್ಯರನ್ನಾಗಿ ಮಾಡಿ ಕೊಡ್ತೀರಲ್ಲ, ಅವಾಗ ನಿಮ್ಮ ಹೆಸರು ಉಳಿಸ್ತಾರೆ, ನಿಮ್ಮ ಆಸ್ತಿನೂ ಉಳಿಸ್ತಾರೆ. ಸೊ ಈ ದೇಶ ಕೂಡ ಕೀರ್ತಿ ಇರ್ತಕ್ಕಂಥ ಮಕ್ಕಳಾಗ್ತಾರಲ್ಲ, ಸೊ ಅದು ನಿಜವಾದ ಆಸ್ತಿ ಅಂತೇಳಿ ನಾನು ಭಾವಿಸೋದು ಸ್ನೇಹಿತರೆ. ದಯಮಾಡಿ ಹೋಗೋಣ. ಯಾಕೆಂದ್ರೆ ಇವತ್ತು ಮಕ್ಕಳು ದಡ್ಡಲ್ರಿ, ಅವ್ರು ಯಾವ ಕೂಡ ಎಲ್ಲರೂ ಕೂಡ ಬುದ್ಧಿವಂತರಿದ್ದಾರೆ ಬೈ ಬರ್ತ್. ಆದ್ರೆ ಅವ್ರಿಗೆ ಯಾವ ತರದ ವಾತಾವರಣ ಕೊಡ್ತೀವೋ ಸೊ ಆ ತರದಲ್ಲಿ ಅವರು ಬೆಳಿಲಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಅದಕ್ಕೆ ಒಳಗೆ ನೋಡಿದರೆ ನೀವು ಕಳೆದ ಸುಮಾರು 8-10 ವರ್ಷಗಳಿಂದ ಉಡುಪಿ ಜಿಲ್ಲೆ ಏನು SLC ಫಲಿತಾಂಶದ ಒಳಗೆ ಬೇರೆ ಬೇರೆ ಹಂತ ಹೋಗಿತ್ತು. ಕಳೆದ ವರ್ಷ ಎಷ್ಟು ಅಂತಂದ್ರೆ 17ನೇ ಸ್ಥಾನಕ್ಕೆ ಹೋಗಿತ್ತು. 17ನೇ ಸ್ಥಾನ 35 ಶೈಕ್ಷಣಿಕ ಜಿಲ್ಲೆ ಒಳಗೆ ಉಡುಪಿ ಜಿಲ್ಲೆ 17ನೇ ಸ್ಥಾನ ಆಗಿತ್ತು. ಆದರೆ ನಮ್ಮ ಶಿಕ್ಷಕರ ಪರಿಶ್ರಮದಿಂದಾಗಿ ಆ ಮಕ್ಕಳು ಅದಕ್ಕೆ ಸಾಥ್ ಕೊಟ್ಟಿದ್ರಿಂದ, ಏನಾದ್ರು ಸಾಧಿಸಬೇಕು ಅಂತಕ್ಕಂಥ ಹಠ ಹಿಡಿದು ಮಾಡೋದ್ರಿಂದ ಕಳೆದ ವರ್ಷ 35 ಶೈಕ್ಷಣಿಕ ವಲಯದೊಳಗೆ ಉಡುಪಿ ಜಿಲ್ಲೆ ಪ್ರಥಮ ಸ್ಥಾನಕ್ಕೆ ಬಂದಿದೆ ಅಂತಂದ್ರೆ ಬಹುಶಃ ಈ ಸಂಸ್ಥೆನೂ ಕೂಡ ಮುಖ್ಯವಾಗಿರ್ತಕ್ಕಂಥದ್ದು. ಎಷ್ಟು ಜನ ಮಕ್ಕಳು ಇವತ್ತು 100% ಬರೋದ್ರ ಜೊತೆಗೆ ಅವರು ಅತ್ಯಂತ ಪ್ರತಿಭಾವಂತರಾಗಿ ಡಿಸ್ಟಿಂಕ್ಷನ್ ತಗೊಂಡ್ಬಿಟ್ಟು 625ಕ್ಕೆ 621 ಮಾರ್ಕ್ಸ್ ತಗೊಂತ ಅಂತ ಹೇಳಿದ್ರೆ ಈ ಮಕ್ಕಳ ತಾಕತ್ತೇನ್ರಿ, ಆ ಮಕ್ಕಳು ತಯಾರು ಮಾಡತಕ್ಕಂಥ ಶಿಕ್ಷಕರ ತಾಕತ್ತೇನ್ರಿ, ಯೋಚನೆ ಮಾಡಿ ನೋಡೋಣ ಅಂತ ಹೇಳಿದ್ರೆ ಸೊ ಇಲ್ಲಿ ಎಲ್ಲವೂ ಕೂಡ ಇದೆ. ಅದನ್ನ ಪಡ್ಕೊಳ್ತಕ್ಕಂಥ, ಅದನ್ನ ತನ್ನಲ್ಲಿ ಮೈಗೂಡಿಸ್ಕೊಳ್ತಕ್ಕಂಥ ಕೆಲಸ ಮಾಡಿದೆ ಅದಲ್ಲಿ ಬಹುಶಃ ಅದಕ್ಕೆ ಮಕ್ಕಳು ಮುಂದೆ ಇನ್ನು ಪ್ರಗತಿಯತ್ತ ಹೋಗ್ಲಿಕ್ಕೆ, ಗಟ್ಟಿಯಾಗಿ ನಿಲ್ಲಲಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಸ್ನೇಹಿತರೆ, ನಾನು ಜಾಸ್ತಿ ಸಮಯ ತಗೊಳಲ್ಲ, ಯಾಕೆಂತ ಹೇಳಿದ್ರೆ ನೀವೆಲ್ಲ ಬಂದಿರತಕ್ಕಂಥ ಭಾಷಣ ಕೇಳಕ್ಕೆಲ್ಲ ನನಗೂ ಪಕ್ಕಾ ಗೊತ್ತಿದೆ, ಆಯ್ತಾ? ಮಕ್ಕಳು ಇವತ್ತು ಚೆಂದಾಗಿ ಡ್ರೆಸ್ ಮಾಡ್ಕೊಂಡಿದ್ದಾರೆ, ಆಯ್ತಾ? ತಮ್ಮ ಏನು ಪ್ರತಿಭೆಯನ್ನು ಇಲ್ಲಿ ಅನಾವರಣಗೊಳಿಸ್ತಾ ಇದ್ದಾರೆ, ಅದನ್ನ ನೋಡಿ ಖುಷಿ ಪಡಕ್ಕೆ ನೀವು ಬಹಳ ಮಂದಿ ಬಂದಿದ್ದೀರಿ, ಬಹಳ ಮಂದಿ ಎಲ್ಲರೂ ಕೂಡ. ಅದಕ್ಕೋಸ್ಕರ ನಾ ಹೇಳ್ದಾಗ ಒಂದೇ ಒಂದು ಅಂತ ಹೇಳಿದ್ರೆ ನನ್ನ ಮನವಿ, ಈ ಶಿಕ್ಷಣ ಇಲಾಖೆ ಮುಖ್ಯಸ್ಥನಾಗಿ ಆ ಮಕ್ಕಳಿಗೆ ಎಲ್ಲೆಲ್ಲ ಅವಕಾಶಗಳನ್ನು ಕೊಡೋಣ. ಅದು ಮನೆಯಲ್ಲಿ, ಶಾಲೆಯಲ್ಲಿ ಎರಡು ಕಡೆನೂ ಕೂಡ ಆಗ್ಬೇಕು. ಎರಡು ಕಡೆನೂ ಮಕ್ಕಳಿಗೆ ನಾವು ಸಪೋರ್ಟ್ ಏನಿರಬೇಕು, ಆ ಮಗುಗೆ ಅನಿಸ್ಬೇಕು, ಮನೆಯಲ್ಲಿ ನನ್ನ ತಂದೆ ತಾಯಿ ನನಗೆ ಸಪೋರ್ಟ್ ನಿಂತಿದ್ದಾರೆ, ಶಾಲೆಯಲ್ಲಿ ಶಿಕ್ಷಕರು ನನಗೆ ಬೆಂಬಲವಾಗಿ ನಿಂತಿದ್ದಾರೆ, ನಾನು ಹಿಂದುಳಿತಕ್ಕಂಥ ಪ್ರಶ್ನೆನೇ ಇಲ್ಲ, ನಾನು ಮುಂದುವರಿತಕ್ಕಂಥ ಅಷ್ಟೇ ಅಂತಕ್ಕಂಥ ಭಾವನೆ ಮಗು ಬಂತು ಅಂದ್ರೆ ಸೊ ಅವನ ಹಿಮ್ಮೆಟ್ಟಕ್ಕೆ ಯಾವ ಕಾರಣಕ್ಕೂ ಸಾಧ್ಯ ಆಗೋದಿಲ್ಲ ಸ್ನೇಹಿತರೆ. ಆದ್ರಿಂದ ದಯಮಾಡಿ ಸ್ವಲ್ಪ ಸಮಯ ಮಾಡ್ಕೊಳ್ಳೋಣ. ಸ್ವಲ್ಪ ಸಮಯ ಮಾಡಿಕೊಂಡು ಆ ಮಕ್ಕಳಿಗೋಸ್ಕರ ಸಮಯವನ್ನು ಮೀಸಲಿಡೋಣ. ನಮ್ಮ ಎಲ್ಲ ಕೆಲಸ ಕಾರ್ಯ ಇರಲಿ, ಅದ್ರ ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಮಕ್ಕಳ ಭವಿಷ್ಯ ಬಹಳ ಮುಖ್ಯ ಇರ್ತಕ್ಕಂಥದ್ದು, ಆ ಮಕ್ಕಳ ಏಳಿಗೆ ಬಹಳ ಮುಖ್ಯ ಇರ್ತಕ್ಕಂಥದ್ದು. ಆ ಮಕ್ಕಳ ಜೊತೆ ಮಾತಾಡಿ, ಸ್ವಲ್ಪ ಅತ್ಯಂತ ಪ್ರೀತಿ ತೋರಿಸ್ರಿ ಅವರಿಗೆ. ಸಣ್ಣ ಸಣ್ಣ ಗೆಲುವನ್ನು ಕೂಡ ಅತ್ಯಂತ ಸಂಭ್ರಮಿಸಿ ನೀವು. ಅವಾಗ ಮಕ್ಕಳು ಎಷ್ಟು ಪುಟಿದೇಳ್ತವೆ ಅಂತ ಹೇಳಿದ್ರೆ ಬಹುಶಃ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ನಾವು ಬಹಳ ಜನ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ನನ್ನ ಮಕ್ಕಳಿರ್ತಕ್ಕಂಥ ಅತ್ಯಂತ ಉತ್ತಮದ ಅಂಶಗಳನ್ನು ಬಿಟ್ಬಿಟ್ಟು ಪಕ್ಕ ಮನೆ ನೋಡ್ತೀವಿ ನಾವು. ಪಕ್ಕ ಮನೆ ನಾವು ಜೈಲ್ ಪಾಸ್ ಆದ, ಇವನು ಮೆಡಿಕಲ್ ಆದ, ಇವನು ಇಂಜಿನಿಯರಿಂಗ್ ಆದ, ಈ ಮಗು ಅದ್ಭುತವಾಗಿ ಒಂದು ಸಂಗೀತ ನಡೆಸ್ತಾ ಇದೆ, ಡ್ರಾಯಿಂಗ್ ನಲ್ಲಿದೆ, ಸ್ಪೋರ್ಟ್ಸ್ ಅಲ್ಲಿದೆ, ಅಥವಾ ಅಪ್ಪ ಅಮ್ಮನ ಅತ್ಯಂತ ಚಂದವಾಗಿ ನೋಡ್ಕೊಳ್ತಕ್ಕಂಥ ಆ ಮನಸ್ಸನ್ನು ಹೊಂದಿದ್ದಾನೆ, ಈ ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಾಗಿ ಹೊರಹೊಮ್ಮತಕ್ಕಂಥ ಎಲ್ಲ ಲಕ್ಷಣವಿದೆ. ನಾವು ಯಾಕೆ ಅವನು ಇರ್ತಕ್ಕಂಥದನ್ನ ಗೌರವಿಸಬಾರ್ದು, ಅದಕ್ಕೆ ಯಾಕೆ ಪುರಸ್ಕಾರ ಕೊಡಬಾರ್ದು, ಬೇರೆಯವ್ರನ್ನ ಯಾಕೆ ಅವ್ರನ್ನ ಹೋಲಿಕೆ ಮಾಡಬೇಕು? ಖಂಡಿತ ಬೇಡ್ರಿ. ನಿಮ್ಮ ಮಗ ಅಥವಾ ನಿಮ್ಮ ಮಗಳು, ನಿಮ್ಮ ಮಗನೇ ನಿಮ್ಮ ಮಗಳಾಗೆ ಬೆಳೀಲಿ, ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಬಿಟ್ಟು ಅವನಂಗೆ ಇವಳು ಹಂಗೆ ಅಂತಕ್ಕಂಥದ್ದು ಬೇಡ ಸ್ನೇಹಿತರೆ. ಇದು ಏನಾಗ್ತದೆ ಅಂದ್ರೆ ಮಕ್ಕಳ ಅವರ ಪ್ರತಿಭೆಯನ್ನ, ಅವರ ಆತ್ಮವಿಶ್ವಾಸವನ್ನ ಕುಗ್ಗಿಸಲಿಕ್ಕೆ ಕಾರಣ ಆಗ್ತದೆ. ನಾವು ಆ ಕೆಲಸ ಮಾಡಬಾರ್ದು. ಆ ಮಕ್ಕಳ ಆತ್ಮವಿಶ್ವಾಸವನ್ನ ವೃದ್ಧಿಸ್ತಕ್ಕಂಥ, ಅವರು ಗಟ್ಟಿಯಾಗಿ ನಿಲ್ತಕ್ಕಂಥ, ಅವರು ತಮ್ಮ ಪ್ರತಿಭೆಯನ್ನ ಹೊರಹೊಮ್ಮಿಸ್ತಕ್ಕಂಥ ಅದಕ್ಕೆ ಪೂರಕವಾದಂಥ ವಾತಾವರಣನ, ಆ ಥರ ಒಂದು ಬೆಂಬಲವನ್ನು ನಾವು ಕೊಡಬೇಕಾಗತ್ತೆ. ಆ ದಿಕ್ಕಿನ ಒಳಗೆ ಈ ಸಂಸ್ಥೆ ಇನ್ನೂ ಕೂಡ ಉತ್ತಮವಾಗಿ ಬೆಳೀಲಿ, ನನಗಂತೂ ವಿಶ್ವಾಸ ಇದೆ. ಡಾಕ್ಟರ್ ರಮೇಶ್ ಶೆಟ್ಟಿ ಅವರು, ಅವರ ಮೆಂಬರ್ ಸ್ನೇಹಿತರು ಎಲ್ಲ ಸಂಸ್ಥೆ ಒಳಗೆ ಈ ಮಕ್ಕಳಿಗೋಸ್ಕರವಾಗಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿದ್ದಾರೆ. ಈ ಸಂಸ್ಥೆಯನ್ನು ಕಟ್ಟುತ್ತಾರೆ ನಿಸ್ವಾರ್ಥ ಮನೋಭಾವನೆಯಿಂದ.
ಎಲ್ಲವೂ ಕೂಡ ಮಕ್ಕಳಿಗೋಸ್ಕರ ಅಂತಕ್ಕಂಥ ಭಾವನೆ ಇದೆ. ಸೊ ಆ ದಿಕ್ಕಿನ ಒಳಗೆ ಅದರ ಲಾಭವನ್ನು ತೆಗೆದುಕೊಳ್ತಕ್ಕಂಥ ಕೆಲಸವನ್ನ ನಮ್ಮ ಪೋಷಕರು, ಶಿಕ್ಷಕ ಏನದು ಮಕ್ಕಳು ಮಾಡಿದ್ದೇ ಆದಲ್ಲಿ ಬಹುಶಃ ಆ ಮಕ್ಕಳ ಭವಿಷ್ಯ ಉಜ್ವಲ ಆಗ್ಲಿಕ್ಕೆ ಯಾವ ಕೊರತೆನೂ ಕೂಡ ಆಗ್ಲಿಕ್ಕಿಲ್ಲ ಅಂತ ಅನ್ಕೊಂತೀನಿ. ಅದರಿಂದ ದಯಮಾಡಿ ನನಗಂತೂ ಕೂಡ ಬಹಳ ಸಂತೋಷವಾಗಿದೆ. ಏನು ಭವ್ಯವಾದಂಥ ವೇದಿಕೆ ಇಲ್ಲಿ ವಿಶಾಲವಾಗಿ ಜನ ಸಾಗರನೇ ಸೇರ್ಕೊಂಡಿದೆ. ಎಷ್ಟು ಸುಂದರವಾಗಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಅಗ್ದಿ ಪ್ಲಾನ್ಡ್ ಆಗಿ, ಅಗ್ದಿ ಪ್ಲಾನ್ಡ್ ಡಿಸಿಪ್ಲಿನ್ ಆಗಿ ಇವತ್ತು ಈ ಕಾರ್ಯಕ್ರಮ ನಿರ್ವಹಣೆ ಮಾಡಿರ್ತಕ್ಕಂಥ ಈ ಸಂಸ್ಥೆ ಎಲ್ಲ ಮುಖ್ಯಸ್ಥರಿಗೂ, ಎಲ್ಲ ಶಿಕ್ಷಕ ಬಂಧುಗಳಿಗೂ, ತಾವು ಈ ಕಾರ್ಯಕ್ರಮ ಭಾಗವಹಿಸೋದಕ್ಕಂತ ಕಣ್ತುಂಬಿಕೊಂಡಿದ್ರಿ ಮಕ್ಕಳ ಇವತ್ತು ಕಾರ್ಯಕ್ರಮನ ನಿಮಗೆಲ್ಲರಿಗೂ ಕೂಡ ವಂದಿಸ್ತಾ, ಮುಂದೆ ಇನ್ನೂ ಕೂಡ ಈ ಸಂಸ್ಥೆ ಉತ್ತರೋತ್ತರವಾಗಿ ಬೆಳೀಲಿ ಅಂದ್ಬಿಟ್ಟು ಆಶಿಸ್ತಾ, ಡಾಕ್ಟರ್ ರಮೇಶ್ ಶೆಟ್ಟಿ ಅವರವರ ಬಳಗಕ್ಕೆ ನಾನು ಶುಭಾಶಯಗಳನ್ನು ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್.
ಬಹಳ ಸಂಭ್ರಮ ಮತ್ತು ಅಭಿಮಾನದಿಂದ ತಮ್ಮ ಮುಂದೆ ನಿಂತು ಮಾತಾಡ್ತಾ ಇದ್ದೇನೆ. ಕಾರಣ ಏನು ಅಂತ ಹೇಳಿದ್ರೆ, ಕರ್ನಾಟಕದಲ್ಲೇ ಅತ್ಯಂತ ಪ್ರತಿಷ್ಠಿತವಾದ ಒಂದು ಸಂಸ್ಥೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ನಮಗೆಲ್ಲರಿಗೂ ಕೂಡ ಹೆಮ್ಮೆಯ ವಿಚಾರ. ಆ ಕಾರಣಕ್ಕಾಗಿ ಈಗಾಗಲೇ ಹೇಳಿದಂತೆ ಬಹಳ ಸಂಭ್ರಮ ಮತ್ತು ಅಭಿಮಾನದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ. ಡಾಕ್ಟರ್ ರಮೇಶ್ ಶೆಟ್ಟಿ ಅವರು ನನಗೆ ಹಲವು ದಶಕಗಳ ಹಿಂದಿನಿಂದ ಪರಿಚಯ. ಅವರ ಚಿಂತನೆ, ಅವರ ಶೈಕ್ಷಣಿಕ ಕಾಳಜಿ, ಅವರು ಸಂಸ್ಥೆಯನ್ನು ಕಟ್ಟುವಂಥ ರೀತಿ ಇವೆಲ್ಲವನ್ನ ನಾನು ಗಮನಿಸಿದ್ದೀನಿ. ಅದರಲ್ಲೂ ಕೂಡ ಅವರ ಊರಿಗೆ ಒಂದು ಪ್ರತಿಷ್ಠಿತವಾದಂಥ ಶಿಕ್ಷಣ ಸಂಸ್ಥೆ ಬೇಕು, ವಿದ್ಯಾರ್ಥಿಗಳು ಅಲ್ಲಿ ಚೆನ್ನಾಗಿ ಕಲಿತು ಒಳ್ಳೆಯ ಪ್ರಜೆಗಳಾಗಬೇಕು ಎಂಬಂಥ ಒಂದು ಕನಸನ್ನು ಕಂಡವರು ಅವರು. ಅದು ಈಗ ನನಸಾಗ್ತಾ ಇದೆ. ಅವೆಲ್ಲವನ್ನ ನಾವೀಗ ವರದಿ ಮಾತ್ರ ಅಲ್ಲ, ವಿದ್ಯಾರ್ಥಿಗಳು ಬಂದು ಬಹುಮಾನ ಸ್ವೀಕರಿಸುವಲ್ಲಿ ನಾವು ನೋಡಿದ್ದೀವಿ. ಆ ಕಾರಣಕ್ಕಾಗಿ ಡಾಕ್ಟರ್ ರಮೇಶ್ ಶೆಟ್ಟಿಯವರನ್ನ ಮತ್ತು ಅವರಿಗೆ ಸಾಥ್ ನೀಡುತ್ತಾ ಇರುವಂತಹ ಪ್ರತಾಪ್ ಚಂದ್ರ ಶೆಟ್ಟಿಯವರನ್ನ, ಭರತ್ ಶೆಟ್ಟಿಯವರನ್ನ, ಎಲ್ಲ ಶಿಕ್ಷಕರನ್ನ, ಇದಕ್ಕೆ ಸಂಬಂಧ ಆಡಳಿತ ಮಂಡಳಿ ಎಲ್ಲರನ್ನೂ ಕೂಡ ನಾನು ಅವರಿಗೆ ತುಂಬು ಅಭಿನಂದನೆಯನ್ನ ನೀಡ್ತಾ ಇದ್ದೇನೆ. ಎರಡೇ ಎರಡು ವಿಚಾರಗಳನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ನಾನು ರಮೇಶ್ ಶೆಟ್ಟಿ ಅವರಿಗೆ ಹೇಳಿದೆ, ನಾನು ಇನ್ನೊಂದು ದಿನ ಶಿಕ್ಷಕ ರಕ್ಷಕ ಸಂಘದ ಸಭೆಗೆ ಬಂದು ಅಲ್ಲಿ ಮಾತಾಡ್ತೀನಿ. ಯಾಕೆಂದ್ರೆ ನಮ್ಮಲ್ಲಿ ಶಿಕ್ಷಣ ವ್ಯವಸ್ಥೆಯಲ್ಲಿ ತಮ್ಗೆ ಗೊತ್ತಿದೆ, 4 ಅಂಗಗಳು: ವಿದ್ಯಾರ್ಥಿಗಳು, ಪಾಲಕರು, ಶಿಕ್ಷಕರು ಮತ್ತು ಆಡಳಿತ ಮಂಡಳಿ. ಇವು ಸೇರಿ ಕಾರ್ಯನಿರ್ವಹಿಸಿದ್ರೆ, ಕೆಲಸ ಮಾಡಿದ್ರೆ ಒಂದು ಒಳ್ಳೆಯ ಶೈಕ್ಷಣಿಕ ವಾತಾವರಣವನ್ನ ಶಾಲೆಯಲ್ಲಿ ನಿರ್ಮಿಸಲಿಕ್ಕೆ ನಮಗೆ ಸಾಧ್ಯ ಆಗತ್ತೆ. ಆ ನೆಲೆಯಲ್ಲಿ ಬಹುಶಃ ಪಾಲಕರಿಗೆ ಹೇಳುವುದು ಅತ್ಯಂತ ಮುಖ್ಯ, ಪಾಲಕರು ತಿಳ್ಕೊಳ್ಳೋದು ಅತ್ಯಂತ ಮುಖ್ಯ. ಅದನ್ನೇ DDPI sir ಹೇಳಿದ್ರು. ಈಗ ಪಾಲಕರ ರೋಲ್ ಏನು, ಒಂದು ಶಿಕ್ಷಣ ವ್ಯವಸ್ಥೆಯಲ್ಲಿ ಪಾಲಕರ ಪಾತ್ರ ಏನು ಎಂಬುದನ್ನ ವಿವರಿಸಿದ್ರು. ಬಹುಶಃ ಅದನ್ನು ನಾನು ವಿಸ್ತರಿಸಲಿಕ್ಕೆ ಹೋಗೋದಿಲ್ಲ. ಇನ್ನೊಂದು ಸಂದರ್ಭದಲ್ಲಿ ಶಿಕ್ಷಕ ರಕ್ಷಕ ಸಂಘದ ಸಭೆಯಲ್ಲಿ ಅದನ್ನು ಮಾತನಾಡುವಂತ ಪ್ರಯತ್ನ ಮಾಡ್ತೇನೆ.